ನಮಸ್ತೆ ಎಲ್ಲರಿಗೂ ಕೂಡ. ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ.
ಎಲ್ಲರಿಗೂ ನಮಸ್ಕಾರ. Bindu yogesh vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನ ರಥಸಪ್ತಮಿಯ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ರಥಸಪ್ತಮಿಯ ದಿನ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನ ಕೂಡ ತಿಳ್ಕೊಂಡ್ ಬರೋಣ. ಹಾಗೆ ರಥಸಪ್ತಮಿ ಹಬ್ಬದ ಎಲ್ ಶುಭಾಶಯಗಳು ಎಲ್ಲರಿಗೂ ಕೂಡ. ಸೂರ್ಯನ ಕರುಣೆಯ ಅದ್ಭುತ ಕತೆ ಕೂಡ ಹೌದು. ಹಾಗೆ ಕತೆ ಹೇಗಿದೆ ಅಂತ ಕೂಡ ತಿಳ್ಕೊಂಡ್ ಬರೋಣ. ಪೌರಾಣಿಕ ಕಾಲದಲ್ಲಿ ಸೂರ್ಯದೇವನನ್ನ ಕಾಲಚಕ್ರದ ಅಧಿಪತಿ, ಜೀವನದ ಮೂಲ ಶಕ್ತಿ ಎಂದು ಕೂಡ ಗೌರವಿಸುತ್ತಿದ್ದರು. ಭೂಮಿಯಲ್ಲಿ ಬೆಳಕು, ಉಷ್ಣ, ಜೀವ ಎಲ್ಲವೂ ಸೂರ್ಯನಿಂದಲೇ. ಆದರೆ ಮಾನವರು ಈ ಸತ್ಯವನ್ನ ಮರೆತು ಅಹಂಕಾರ, ಅಜ್ಞಾನ ಮತ್ತು ಅಧರ್ಮದಲ್ಲಿ ಮುಳುಗಿದಾಗ ಸೂರ್ಯದೇವರು ಮೌನವಾಗಿ ತನ್ನ ಕಿರಣಗಳ ಪ್ರಭಾವವನ್ನ ಕಡಿಮೆ ಮಾಡಿದರು. ಆದ್ದರಿಂದ ಭೂಮಿಯಲ್ಲಿ ಬೆಳೆಗಳು ನಾಶವಾದವು, ರೋಗಗಳು ಹೆಚ್ಚಾದವು, ಜನರಲ್ಲಿ ಬುದ್ಧಿಭ್ರಮೆ, ದುಃಖ, ದಾರಿದ್ರ್ಯ ಹೆಚ್ಚಾಯಿತು. ಈ ಜನರು ಕಾರಣ ಅರಿಯದೆ ಕಷ್ಟಪಡುತ್ತಿದ್ದರು. ಇನ್ನ ಮಹರ್ಷಿಗಳ ತಪಸ್ಸು ಕೂಡ ಹೌದು. ಈ ದುಃಖವನ್ನ ಕಂಡ ಮಹರ್ಷಿಗಳು ನಾರದ, ವಶಿಷ್ಠ, ಭೃಗು ಮೊದಲಾದ ಋಷಿಗಳು ಹಿಮಾಲಯದಲ್ಲಿ ತಪಸ್ಸಿಗೆ ಕೂತರು. ಅನೇಕ ದಿನಗಳ ತಪಸ್ಸಿನ ನಂತರ ಸೂರ್ಯದೇವನು ಪ್ರತ್ಯಕ್ಷನಾದನು. ಮಹರ್ಷಿಗಳು ಕೇಳಿದರು, ಭಗವಾನ್, ಮಾನವರ ಮೇಲೆ ನಿಮ್ಮ ಕೃಪೆ ಹೇಗೆ ಕಡಿಮೆಯಾಯಿತು ಎಂದು. ಸೂರ್ಯದೇವನು ಉತ್ತರಿಸಿದನು, ನನ್ನನ್ನ ಮರೆತು ಪ್ರಕೃತಿಯನ್ನ ನಾಶ ಮಾಡಿ ಅಧರ್ಮದಲ್ಲಿ ಬದುಕುತ್ತಿರುವವರ ಮೇಲೆ ನನ್ನ ಶಕ್ತಿ ಹೇಗೆ ಪೂರ್ಣವಾಗಿ ಹರಿಯಲಿ ಎಂದು ಪ್ರಶ್ನೆಯನ್ನ ಹಾಕಿದರು. ಹಾಗೆ ಸಪ್ತ ಅಶ್ವಗಳ ರಸ್ ರಥ ಮತ್ತು ರಹಸ್ಯ. ಅಂದು ಸೂರ್ಯದೇವನು ಒಂದು ಮಹಾರಹಸ್ಯವನ್ನ ಬಿಚ್ಚಿಟ್ಟನು. ನಾನು ಏಳು ಅಶ್ವಗಳ ರಥದಲ್ಲಿ ಸಂಚರಿಸುತ್ತೇನೆ. ಆ ಏಳು ಅಶ್ವಗಳು ಭಾನುವಾರದಿಂದ ಶನಿವಾರದವರೆಗೆ ಏಳು ದಿನಗಳು, ಅಂದರೆ ರಥದ ಸಾರಥಿ ಅರುಣದೇವ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ನನ್ನ ರಥವು ಉತ್ತರಾಯಣದ ಶಕ್ತಿಯನ್ನ ಭೂಮಿಗೆ ಹರಿಸುತ್ತದೆ. ಆ ದಿನ ನನ್ನ ಪೂಜೆ ಮಾಡಿದರೆ ಜನ್ಮಾಂತರದ ಪಾಪವು ಕರಗುತ್ತದೆ ಎಂದನು. ಇನ್ನ ರಾಜ ಇಕ್ಷ್ವಾಕುವಿನ ಕತೆ ಕೂಡ ಇದೆ. ಈ ಯೋಗದ ಮಹತ್ವವನ್ನ ಮೊದಲಿಗೆ ಅನುಭವಿಸಿದವನು ರಾಜ ಇಕ್ಷಾ ಇಕ್ಷ್ವಾಕು. ಅವನಿಗೆ ಸಂತಾನವಿಲ್ಲದೆ ಬಹಳ ದುಃಖವಿತ್ತು.
ಮಹರ್ಷಿಗಳ ಸಲಹೆಯಂತೆ ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೂ ಮೊದಲು ಸ್ನಾನ ಮಾಡಿ ಅಕ್ಕಿ, ಹಾಲು, ಎಳ್ಳು, ಹೂವಿನಿಂದ ಸೂರ್ಯ ಪೂಜೆ ಮಾಡಿದನು. ಸೂರ್ಯದೇವನ ಕೃಪೆಯಿಂದ ಅವನ ವಂಶದಲ್ಲಿ ಮುಂದಾಗಿ ಶ್ರೀರಾಮನಂತಹ ಮಹಾಪುರುಷರು ಜನಿಸಿದರು. ಇನ್ನ ರಥಸಪ್ತಮಿ ಯಾಕೆ ವಿಶೇಷ? ಈ ದಿನವನ್ನ ಸೂರ್ಯ ಜಯಂತಿ, ಆರೋಗ್ಯ ಸಪ್ತಮಿ, ಮಹಾಫಲದ ದಿನ ಎಂದು ಕೂಡ ಕರೆಯುತ್ತಾರೆ. ಈ ದಿನ ಮಾಡಿದರೆ ದಾರಿದ್ರ ನಿವಾರಣೆ, ರೋಗ ನಿವಾರಣೆ, ವಿದ್ಯೆ ಮತ್ತು ಬುದ್ಧಿವರ್ಧನೆ, ಪಿತೃದೋಷ ಶಮನ ಕೂಡ ಆಗತ್ತೆ. ಇನ್ನ ರಥಸಪ್ತಮಿಯನ್ನ ಮಿಸ್ ಮಾಡಿದರೆ ಪೌರಾಣಿಕ ನಂಬಿಕೆಯ ಪ್ರಕಾರ ಈ ದಿನ ಸೂರ್ಯಾರಾಧನೆ ಮಾಡದೆ ಹೋದರೆ ವರ್ಷದ ಶಕ್ತಿ ಕ್ಷೀಣಿಸುತ್ತದೆ, ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಕೂಡ ಇದೆ, ಕೆಲಸಗಳಲ್ಲಿ ವಿಘ್ನ ಕೂಡ ಆಗುತ್ತೆ. ಅದಕ್ಕಾಗಿಯೇ ಹಿರಿಯರು ಹೇಳುತ್ತಿದ್ದರು, ರಥಸಪ್ತಮಿಯ ದಿನ ಸೂರ್ಯನಿಗೆ ನೀರು ಕೊಟ್ಟರೆ ಜೀವನಕ್ಕೆ ದಿಕ್ಕು ಸಿಗುತ್ತದೆ ಎಂದು. ಇನ್ನ ಕಥೆಯ ಸಂದೇಶ ಎಂದ್ರೆ ಸೂರ್ಯದೇವನು ಕೇವಲ ಗ್ರಹವಲ್ಲ, ಅವನು ಧರ್ಮ, ಶಿಸ್ತು ಮತ್ತು ಸಮಯದ ಗುರು. ಅವನನ್ನ ಗೌರವಿಸಿದರೆ ಜೀವನದಲ್ಲಿ ಬೆಳಕು ತಪ್ಪದು. ಇನ್ನ ರಥಸಪ್ತಮಿಯ ದಿನ ಅಂದ್ರೆ ಏನ್ ಮಾಡ್ಬೇಕು, ಯಾವ ದಿನ ಏನ್ ಮಾ ಪೂಜೆ ಮಾಡ್ಬೇಕು, ಸಂಪ್ರದಾಯ ಉಪಾಯಗಳನ್ನ ಕೂಡ ತಿಳ್ಕೊಂಬರೋಣ. ರಥಸಪ್ತಮಿಯ ನಂತರ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು? ಸಪ್ತಮಿ ದಿನದ ದಿನಚರಿ: ಸೂರ್ಯೋದಯಕ್ಕೆ ಮುನ್ನ ಎದ್ದು ಶುದ್ಧ ಶರೀರ, ಮನಸ್ಸಿನಿಂದ ಸ್ನಾನ, ಶುದ್ಧ ನೀರು, ಹಾಲು, ಗೋಧಿ ಅಥವಾ ಎಳ್ಳು ಸೂರ್ಯನಿಗೆ ಅರ್ಪಣೆಯನ್ನ ಮಾಡ್ಬೇಕಾಗತ್ತೆ. ಇನ್ನ ಹೂವು, ಕುಂಕುಮ, ಅಕ್ಷತೆ ಉಪಯೋಗಿಸಿ ಪೂಜೆ ಕೂಡ ಮಾಡ್ಕೋಬೇಕು. ರಥದ ಚಿಹ್ನೆ ಅಂದ್ರೆ ಸೂರ್ಯ ರಥ ಅಥವಾ ರೇಖೆ ಕಾಗದದಲ್ಲಿ ಬಿಡಿ, ಅಂದ್ರೆ ಬಲವರ್ಧನೆ ಅಂತ ಕೂಡ ಹೇಳ್ತಾರೆ. ಮನಸ್ಸಿನಲ್ಲಿ ಶಾಂತಿ, ಧೈರ್ಯ, ಧರ್ಮದ ಸಂಕಲ್ಪ ಕೂಡ ಆಗುತ್ತೆ. ಈ ದಿನ ಮಾಡಿದ ಪೂಜೆ ವರ್ಷ ಪೂರ್ತಿ ಆರೋಗ್ಯ, ಶಕ್ತಿ, ಸಮೃದ್ಧಿಯನ್ನ ಕೂಡ ನೀಡುತ್ತದೆ. ಇನ್ನ ಈ ಯೋಗದ ಫಲಗಳು ಏನೆಂದರೆ ಸಪ್ತಮಿಯ ತ್ಯಾಗ, ಧೈರ್ಯ, ನಿಷ್ಠೆ, ಸಂಯಮ ಬೆಳೆಯುತ್ತೆ. ಮುಂದಿನ ಎಂಟು ಹದಿನೈದು ದಿನಗಳು ಬೆಳಿಗ್ಗೆ ಹತ್ತು ಹದಿನೈದು ನಿಮಿಷ ಸೂರ್ಯ ನಮಸ್ಕಾರ, ಮನೆ ಶುದ್ಧಿ, ಅಗ್ನಿ ಪೂಜೆ, ಕುಟುಂಬಕ್ಕೆ ಶಾಂತಿ, ಸಹೋದರ ಸಹೋದರಿಯರ ಸಂಬಂಧ ಬಲಪಡಿಸಲು ಪ್ರಯತ್ನ ಕೂಡ ಮಾಡ್ಬೋದು. ಪೌರಾಣಿಕ ಶಾಸ್ತ್ರದಲ್ಲಿ ಹೇಳಿರುವಂತೆ ಸಪ್ತಮಿ ದಿನದ ಪೂಜೆ ಮಾಡಿದವನು ವರ್ಷದ ಶಕ್ತಿಯು ಸಂಪೂರ್ಣವಾಗಿ ಸೂರ್ಯನಿಂದ ದೊರಕುತ್ತದೆ. ಅಂದ್ರೆ ವಿಶೇಷ ಉಪಾಯ ಅಂದ್ರೆ ಪುನಃ ಮಿಸ್ ಆದರೆ ಮಿಸ್ ಆದ್ರೆ ರಥಸಪ್ತಮಿ ಮಿಸ್ ಆಯ್ತು ಅಂದ್ರೆ ಶುದ್ಧವಾದ ದಿನದಲ್ಲಿ ಸೂರ್ಯನಿಗೆ ನೀರು, ಹಾಲು, ಎಳ್ಳು ಅರ್ಪಣೆಯನ್ನ ಮಾಡ್ಬೇಕು. ಏಳು ದಿನ ನಿರಂತರವಾಗಿ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಬರ್ಬೇಕಾಗುತ್ತೆ. ಮನಸ್ಸಿನಲ್ಲಿ ಧರ್ಮ, ಶ್ರದ್ಧೆ, ಶಾಂತಿಯನ್ನ ಇಟ್ಕೊಳ್ಬೇಕು. ಇದು ಪೂರ್ಣವಾಗಿ ರಥಸಪ್ತಮಿಯ ಶಕ್ತಿಯನ್ನ ಕೂಡ ಹೆಚ್ಚಿಸುತ್ತದೆ. ರಥಸಪ್ತಮಿ ದಿನದ ಕತೆ ಕೂಡ ಅಂದ್ರೆ ಪಿತೃದೇವತೆಗಳಿಗೆ, ಮನೆ ಮಾಲೀಕ ಸೂರ್ಯದೇವರಿಗೆ ಪೂಜೆಯನ್ನ ಕೂಡ ಮಾಡ್ಬೇಕಾಗುತ್ತೆ. ಧರ್ಮ, ಅಷ್ಟಾಂಗ ಯೋಗ, ಸತ್ಯಾಚರಣೆ ಈ ಎಲ್ಲಾ ಚಟುವಟಿಕೆಗಳನ್ನ ವರ್ಷ ಪೂರ್ತಿ ಶುಭ, ವೈಭವ, ಆರೋಗ್ಯವನ್ನ ಕೂಡ ನೀಡುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.